ಮರ್ಯಾದೆ ಹತ್ಯೆ ತಡೆಗೆ ರಾಜ್ಯ ಸರ್ಕಾರ ಬ್ರೇಕ್ ಹಾಕೋದಕ್ಕೆ ಮುಂದಾಗಿದೆ. ಮರ್ಯಾದೆ ಹತ್ಯೆ ತಡೆಗೆ ರಾಜ್ಯ ಸರ್ಕಾರ ಬ್ರೇಕ್, ಕಾನೂನು ರೂಪಿಸುತ್ತೇವೆ ಅಂತ CM Siddaramaiah ಸುಳಿವನ್ನ ಕೂಡ ಕೊಟ್ಟಿದ್ದಾರೆ. ಮರ್ಯಾದೆ ಹತ್ಯೆ ತಡೆ ಕಾಯ್ದೆಗೆ ಜಾರಿಗೆ ಭರವಸೆಯನ್ನ ಕೊಟ್ಟಿದ್ದಾರೆ. ಮನವಿ ಪರಿಶೀಲಿಸಿ ಕ್ರಮವನ್ನ ಕೈಗೊಳ್ಳಲಾಗುವುದು. ಮರ್ಯಾದಾ ಹತ್ಯೆಯಿಂದ ಹುಬ್ಬಳ್ಳಿಯಲ್ಲಿ ಗರ್ಭಿಣಿ ಸಾವಾಯಿತು. ಹೆತ್ತ ಅಪ್ಪನಿಂದಲೇ ಕೊಲೆಯಾಗಿದ್ಲು ಗರ್ಭಿಣಿ ಮಾನ್ಯ. ಹೀಗಾಗಿ ಮಾನ್ಯ ಹತ್ಯೆಯಾದ ಬಳಿಕ ಕಾಯ್ದೆ ಜಾರಿಗೆ ಒತ್ತಡ ಕೂಡ ಕೇಳಿ ಬರ್ತಾ ಇದೆ. ಮರ್ಯಾದಾ ಹತ್ಯೆಗೆ ಬ್ರೇಕ್ ಹಾಕ್ತಾರಾ ಹಾಗಾದ್ರೆ CM Siddaramaiah? ರಾಜ್ಯದಲ್ಲಿ ಮರ್ಯಾದಾ ಹತ್ಯೆ ತಡೆ ಸಂಬಂಧ ಕಾನೂನು ಜಾರಿಗೊಳಿಸುವಂತಹ ವಿಚಾರವನ್ನ ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಂಡಿದ್ದೇವೆ ಅಂತ CM Siddaramaiah ಅವರು ನಿನ್ನೆ ನಡೆದಂತಹ ಕಾರ್ಯಕ್ರಮದಲ್ಲಿ ಮಾತನಾಡಿರುವಂಥದ್ದು. ಎಸ್ ನೋಡಿ, ಕನ್ನಡ ಹೋರಾಟಗಾರರ ಸಮಿತಿಯಿಂದ ನಿನ್ನೆಯಷ್ಟೇ ಜನರಾಜ್ಯೋತ್ಸವ ಕಾರ್ಯಕ್ರಮ ನಡೀತು. ಆ ಕಾರ್ಯಕ್ರಮದಲ್ಲಿ ಒಂದಷ್ಟು ವಿಚಾರಗಳನ್ನ ಕೂಡ ಅವರು ಬಹಿರಂಗಗೊಳಿಸಿರುವಂಥದ್ದು. ಅಂದ್ರೆ ಯಾವ್ಯಾವ ಕಾಯ್ದೆಯನ್ನ ಜಾರಿಗೆ ತರಬೇಕು, ಹಾಗೆ ಮುಂದೆ ಏನೆಲ್ಲ ಪ್ಲಾನ್ಸ್ ಇದೆ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಂತಹ ಸಂದರ್ಭದಲ್ಲಿ ಸಾಮಾಜಿಕ ಹೋರಾಟಗಾರ್ತಿಯಾದಂತಹ ಕೆ ನೀಲಾ ಅವರು ಕೇಳ್ತಾರೆ, ನೋಡಿ, ಅನ್ಯ ಜಾತಿಯ ಯುವಕನನ್ನ ವಿವಾಹ ಆಗಿದ್ದಕ್ಕೆ ತಂದೆಯೊಬ್ಬರು ಗರ್ಭಿಣಿ ಮಗಳನ್ನೇ ಹತ್ಯೆ ಮಾಡ್ತಾರೆ. ಈ ಘಟನೆ ಹುಬ್ಬಳ್ಳಿಯಲ್ಲಿ ನಡೆದಿದೆ. ಈ ಕುರಿತಂತೆ ಏನೆಲ್ಲ ಕ್ರಮಗಳನ್ನ ಮುಂದಿನ ದಿನಗಳಲ್ಲಿ ನೀವು ತೆಗೆದುಕೊಳ್ತೀರಾ ಅಂತ ಪ್ರಶ್ನೆಯನ್ನ ಮಾಡಿದಾಗ ಅವ್ರು ಹೇಳ್ತಾರೆ, ನೋಡಿ, ಮರ್ಯಾದಾ ಹತ್ಯೆ ಏನ್ ನಡೀತಾ ಇದೆ, ಇದಕ್ಕೂ ಕೂಡ ಒಂದು ಕಾನೂನನ್ನ ತರಬೇಕಾಗಿದೆ, ಆ ಕಾಯ್ದೆಯನ್ನ ಕೂಡ ಜಾರಿಗೆಗೊಳಿಸ್ತೀವಿ, ಈ ಬಗ್ಗೆ ಚರ್ಚೆಯನ್ನ ಮಾಡ್ತೀವಿ ಅಂತ ಕೂಡ ಹೇಳಿರುವಂತದ್ದು CM Siddaramaiah ಅವರು. ಮರ್ಯಾದಾ ಹತ್ಯೆಗೆ ಬ್ರೇಕ್ ಹಾಕಕ್ಕೆ ಮುಂದಾಗಿರುವಂತದ್ದು CM Siddaramaiah.